ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪುಂಡಿ ಪಲ್ಯ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ 2 ಕಪ್ಪು ಪುಂಡಿ ಸೊಪ್ಪನ್ನ ತಗೊಂಡಿದ್ದೇನೆ. ನೋಡಿ, ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೇನೆ ನಾನು. ಬರೀ ಸೊಪ್ಪನ್ನ ಮಾತ್ರ ಇಟ್ಕೊಂಡಿದ್ದೇನೆ, ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಂತಹ ಸೊಪ್ಪು. ಹಾಗೆ ಒಂದು ದೊಡ್ಡ ಮುಷ್ಟಿಯಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೇನೆ. ನೀವು ಹೆಸರು ಬೇಳೆಯನ್ನು ತಗೊಳ್ಬೋದು, ತೊಗರಿ ಬೇಳೆಯನ್ನು ತಗೊಂಡಿದ್ದೇನೆ. ಈಗ ನಾವು ಎರಡನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ವ. ಇದನ್ನ ಸೊಪ್ಪನ್ನ ನಾವು ಸ್ವಲ್ಪ ನೀರಲ್ಲಿ ಬೇಯಿಸ್ಕೊಳ್ವ, ಹಾಗೆ ತೊಗರಿ ಬೇಳೆಯನ್ನು ಕೂಡ ಸಪ್ರೇಟಾಗಿ ನಾವು ಬೇಯಿಸ್ಕೊಳ್ವ. ನೋಡಿ, ಸೊಪ್ಪು ಬೆಂದಾಗಿದೆ. ಈಗ ಇದ್ರಲ್ಲಿರುವಂತಹ ನೀರನ್ನ ನಾವು ಬಸಿದ್ಕೊಳ್ಳುವ. ಯಾಕಂದ್ರೆ ಇದು ಸೊಪ್ಪು ಸ್ವಲ್ಪ ಹುಳಿ ಇರೋದ್ರಿಂದಾಗಿ ಸ್ವಲ್ಪ ಹುಳಿ ಅಂಶ ಎಲ್ಲ ಸ್ವಲ್ಪ ಜಾಸ್ತಿನೇ ಹುಳಿ ಇರುತ್ತೆ. ಅದರಿಂದಾಗಿ ಹುಳಿ ಅಂಶ ಎಲ್ಲ ಒಮ್ಮೆ ಹೋಗ್ಲಿಕ್ಕೋಸ್ಕರ ಒಮ್ಮೆ ಈ ನೀರನ್ನ ನಾವು ಬಸಿದ್ಕೊಂಡು ಪುನಃ ಒಂದು ಹೊಸ ನೀರು ಹಾಕಿಕೊಂಡು ಕುದಿಸ್ಕೊಳ್ಬೇಕು. ಹಾಗೆ ನಾನು ಮಸಾಲೆಗೆ ಒಂದು ಬೆಳ್ಳುಳ್ಳಿಯನ್ನ ತಗೊಂಡಿದ್ದೇನೆ, ಒಂದು ಮೀಡಿಯಂ ಗಾತ್ರದ ಬೆಳ್ಳುಳ್ಳಿ ತಗೊಂಡಿದ್ದೇನೆ, 1 ಸ್ಪೂನು ಜೀರಿಗೆ ತಗೊಂಡಿದ್ದೇನೆ. ಹಾಗೆ ಹಸಿಮೆಣಸಿನಕಾಯಿ ಒಂದು 10 ಹಸಿಮೆಣಸಿನಕಾಯಿ ಒಟ್ಟಿಗೆ ನಾವಿದನ್ನ ತರಿ ತರಿಯಾಗಿ ರುಬ್ಬಿಕೊಂಡು ಇದಕ್ಕೆ ಹಾಕಿ ಬೇಯಿಸ್ಕೊಳ್ಬೇಕು. ಬೇಳೆ ಬೆಂದಾಗಿದೆ. ನಾನೀಗ ಸೊಪ್ಪನ್ನೆಲ್ಲ ಸೋಸಿ ಇಟ್ಕೊಂಡಿದ್ದೇನೆ. ಈ ಸೊಪ್ಪನ್ನ ಈ ಬೇಳೆಗೆ ಮಿಕ್ಸ್ ಮಾಡಿಕೊಂಡು ಹಾಗೆ ತರಿ ತರಿಯಾಗಿ ಮಸಾಲೆ ರುಬ್ಬಿಟ್ಕೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಒಮ್ಮೆ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡಿಕೊಳ್ಳುವ. ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರ್ ಅಲ್ಲಿ ನಾವು ಸ್ಮ್ಯಾಶ್ ಮಾಡಿಕೊಳ್ಬೋದು. ಈಗ ಇದನ್ನ ಸ್ಮ್ಯಾಶ್ ಮಾಡಿದಕ್ಕೆ ನಾನೊಂದು ಕಪ್, ಸ್ವಲ್ಪ ನಿಮ್ಗೆ ನೀರು ಬೇಕಾದಷ್ಟು ಸೇರಿಸ್ಕೊಳ್ಳಿ. ನಾನಿಲ್ಲೊಂದು ಎಕ್ಸ್ಟ್ರಾ 1 ಕಪ್ ನೀರು ಸೇರಿಸ್ಕೊಂಡು ಕುದಿಲಿಕ್ಕೆ ಇಡ್ತೇನೆ. ಕುದಿಲಿಕ್ಕೆ ಇಟ್ಟದಕ್ಕೆ ನಾನೊಂದು 2 ಸ್ಪೂನಿಗೆ ಆಗುವಷ್ಟು ಎಣ್ಣೆಯನ್ನ ಸೇರಿಸ್ತಾ ಇದ್ದೇನೆ. ನಿಮ್ಗೆ ಟೇಸ್ಟಿಗೆ ಬೇಕಿದ್ರೆ ನವಣೆ 1 ಸ್ಪೂನ್ ನವಣೆ ಸೇರಿಸ್ಕೊಂಡು ಚೆನ್ನಾಗಿ ಇದ್ರೊಟ್ಟಿಗೆ ಬೇಯಿಸ್ಕೊಳ್ಬೋದು. ಇದೀಗ ಬೇಯ್ತಾ ಇದೆ. ಇದಕ್ಕೆ ಚಿಟಕಿ ಅರಿಶಿನ ಮತ್ತೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊಳ್ಳುವ. ಒಂದ್ ವೇಳೆ ನೀವು ನವಣೆ ಹಾಕಿದ್ರೆ ನವಣೆ ಚೆನ್ನಾಗಿ ಬೇಯುವ ತನಕ ಇದನ್ನ ಬೇಯಿಸ್ಕೊಳ್ಬೇಕಾಗ್ತದೆ. ಬಿಸಿ ಬಿಸಿಯಾದ ಪುಂಡಿ ಪಲ್ಯ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.